So welcome back. Bigg Boss ಕಡೆಯಿಂದ ಮತ್ತೊಂದು ಪ್ರೋಮೋ ಬಂದಿದೆ. ಹೇಳ್ಬೇಕಂದ್ರೆ ನಿನ್ನೆ ಕಮ್ ಇನ್ಕಂಪ್ಲೀಟ್ ಟಾಸ್ಕ್ ಕಂ ಇದು ಕಂಟಿನ್ಯೂ ಆಗಿದೆ ಇವತ್ತು. ಅದನ್ನೇ ಅದರಲ್ಲಿ ಏನೇನಾಗಿದೆ ಅದರ ಪ್ರೋಮೋ ಬಂದಿದೆ ಇವಾಗ. ಇಲ್ಲಿ ಅಶ್ವಿನಿ ಗೌಡ ಮತ್ತು ಕಾವ್ಯ ಅವರ ಬಿಗ್ ಫೈಟ್ ಹೇಳ್ಬೇಕಂತಂದ್ರೆ ಇಲ್ಲಿ ಅಶ್ವಿನಿ ಗೌಡ ಅವರ ನಾಯಿ ಬಾಲ ಡೊಂಕು ಅನ್ನೋ ರೀತಿಯಲ್ಲಿ ಕಾವ್ಯ ಅವರು ಹೇಳಿದ್ದಾರೆ. ಸೊ ಪ್ರೋಮೋ ಹೇಗಿದೆ ಬನ್ನಿ ನೋಡ್ಕೊಂಡು ಬರೋಣ.
ಏ ಹೋಗಮ್ಮ ಸುಮ್ನೆ. ನಿಮ್ಮ ಅಮ್ಮನ್ ಬಗ್ಗೆ ಹೇಳು. ಚೇಂಜ್ ಆಗೋ ವ್ಯಕ್ತಿನೇ ಅಲ್ಲ, ನಾಯಿ ಬಾಲ ಡೊಂಕೆ.
ಇದಕ್ಕೆ ತಣ್ಣೀರ್ ಬಟ್ಟೆ ಕಳ್.
ಅಶ್ವಿನಿ ಗೌಡ ಅಂದ್ರೆ ಮೋಸ ಅಂದ್ರೆ ಯಾರು ಮೋಸ ಮಾಡಿರೋದು ನೋಡ್ತಾಳೆ ಇವಳು. ನೀನೇ ತುಂಬಾ ಸಾಕ್ಷಾತ್ ತರ ಆಟ ಆಡಿದ್ದು. ಏನು ಇಷ್ಟು ದಿನ ನೀನು.
ಸೊ ಇಲ್ಲಿ ನಿಮ್ಮ ಪ್ರಕಾರ ಯಾರು ಸರಿ, ಅಶ್ವಿನಿ ಗೌಡ ಅವ್ರು ಮಾಡಿದ ಸರಿನಾ ಅಥವಾ ಕಾವ್ಯ ಮಾಡಿದ ಸರಿನಾ? ನಿಮ್ಮ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸೊ ಈ ಸಲ ಬಿಗ್ ಬಾಸ್ ಟ್ವೆಲ್ವಲ್ಲಿ ಜಾಸ್ತಿ ಕಾಂಟ್ರಿಬ್ಯೂಷನ್ ಇರೋದು ಹೆಚ್ಚಾನೆಚ್ಚು ಹೆಣ್ಮಕ್ಳ ಸ್ಪರ್ಧಿಗಳಲ್ಲಿ ಜಾಸ್ತಿ ಇದೆ. ಜಾಸ್ತಿ ಫೈಟ್ ಮಾಡಿದ್ದು ಕೂಡ ಅವರೇ ನೋಡಬೇಕಂತಂದರೆ. ಆಮೇಲೆ ನೀವು ಅಬ್ಸರ್ವ್ ಮಾಡಿರಬೇಕು, ಇಲ್ಲಿ ಗಂಡು ಮಕ್ಕಳೇ ಬೆಸ್ಟು ಅನಿಸುತ್ತೆ ನನಗೆ ಈ ಸೀಸನಲ್ಲಿ. ಅವರು ಫೈಟ್ ರೀಸನ್ ಇದ್ದರೆ ಮಾತ್ರ ಮಾಡ್ತಿದ್ದಾರೆ, ಬಟ್ ಹೆಣ್ಮಕ್ಳು ಹಂಗಲ್ಲ. ಕಾಲು ಕೆರ್ಕೊಂಡು ಹೋಗಿ ಫುಟೇಜ್ ಸಲುವಾಗಿ ಜಗಳ ಮಾಡೋ ಚಾನ್ಸಸ್ಸು ತುಂಬ ಇದೆ. ಒಬ್ಬರು ಹೇಳಿಬಿಟ್ಟಿದ್ದಾರೆ ಆಲ್ರೆಡಿ, ಫುಟೇಜ್ ಸಲುವಾಗಿ ಚೀರಾಡ್ತೀಯ ನೀ ಅಂತ. ನೀವು ನೋಡಿದರೆ ಗೊತ್ತಾಗುತ್ತೆ. ಆಮೇಲೆ ಇಲ್ಲಿರೋ ಸ್ಪರ್ಧಿಗಳಲ್ಲಿ ಹೆಣ್ಮಕ್ಳಿಗೆ ಒಬ್ರು ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ಯಾಕಂತಾನೆ ಗೊತ್ತಾಗ್ತಿಲ್ಲ. ಸೊ ನೀವೆಲ್ಲ ನೋಡಿರೋ ಪ್ರಕಾರ ಈ ವಾರ ಅಚ್ಚುಕಟ್ಟಾಗಿ ಟಾಸ್ಕ್ ಕೊಟ್ಟಿದ್ರು ಅನಿಸುತ್ತೆ. ಸೊ ನನಗಂತೂ ತುಂಬಾ ಖುಷಿ ಆಯಿತು ಈ ವಾರ ಅಂದರೆ. ಟಾಸ್ಕ್ ಮೇಲೆ ಟಾಸ್ಕ್. ಒಂದು ವಾರ ಹೇಳ್ಬೇಕಂದ್ರೆ ಟಾಸ್ಕೇ ಕೊಟ್ಟಿದ್ದಿಲ್ಲ, ಏನು ಗುರು ಈ ಥರ ಅಂತ ಅನಿಸ್ಬಿಟ್ಟಿತ್ತು. ಬಟ್ ಇವಾಗ ನೋಡಿದರೆ ಸಖತ್ತಾಗಿತ್ತು ಹೇಳ್ಬೇಕಂದ್ರೆ. ಟಾಸ್ಕ್ ಕೊಟ್ಟಾಗಲೇ ಅಲ್ವಾ ಅವ್ರ ಪರ್ಸ್ನಾಲಿಟಿ ಆಗಿರ್ಬೋದು, ಅವ್ರು ಹೆಂಗೆ ಆಡ್ತಾರೆ ಅಂತ ನಮ್ಗೆ ಗೊತ್ತಾಗೋದು. ಸೊ ಈ ವಾರ ಕೊಟ್ಟಿರೋ ಟಾಸ್ಕ್ ಮತ್ತೆ ಸಖತ್ತಾಗಿದೆ. ಯಾಕಂತಂದರೆ ಇಲ್ಲಿ ನಾಮಿನೇಟ್ ಮಾಡ್ಬೋದು ಟಾಸ್ಕಿಂದ ಸೋತ್ರೆ, ಆಮೇಲೆ ಕ್ಯಾಪ್ಟನ್ಸಿ ಟಾಸ್ಕಿಗೂ ಹೋಗ್ಬೋದು. ಸಿ ನೋಡಿ ಎಷ್ಟೊಂದು ಬೆನಿಫಿಟ್ ಅಲ್ವಾ. ಸಮ್ಟೈಮ್ ನಮಗೇನು ಅನ್ಸುತ್ತೆ, ಇವ್ರು ಕೊಡೋ ರೀಸನ್ ಸರಿಯಾಗಿಲ್ಲ, ಹಾಗಾಗಿ ಇವರು ನಾಮಿನೇಟ್ ಮಾಡ್ತಿದ್ದಾರೆ, ಸೊ ಇದು ಚೆನ್ನಾಗಿಲ್ಲ ಅಂತ ಎಷ್ಟೋ ಸಲ ನಾವು ಅಂತಿದ್ವಿ. ಬಟ್ ಇವಾಗ ಅವರೇ ಸೋತು ಅವರೇ ನಾಮಿನೇಟ್ ಆಗ್ತಿದ್ದಾರೆ. ಸೊ ನೀವೇ ಯೋಚನೆ ಮಾಡಿ, ನಾರ್ಮಲ್ ಇದ್ದಾಗ ಎಲ್ಲರೂ ಒಳ್ಳೆಯವರು ಅಂತ ಅನ್ಸ್ಕೊಂತಾರೆ. ಬಟ್ ಈ ಥರ ಸಿಚುವೇಶನ್ ಬಂದಾಗ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಅಂತಲೇ ಗೊತ್ತಾಗೋದು ಹೇಳ್ಬೇಕಂದ್ರೆ. ಸೊ ಒಳ್ಳೆಯವರು ಅನ್ಸ್ಕೊಂಡವ್ರು ಯಾವಾಗಲೂ ಅವ್ರ ತೂಕ ಜಾಸ್ತಿ ಆಗುತ್ತೆ. ಸಿಚುವೇಶನ್ ಬಂದಾಗ ಸಮ್ಟೈಮ್ ಒಳ್ಳೆಯವರು ಆಗ್ತಾರೆ, ಕೆಟ್ಟವ್ರು ಆಗ್ತಾರೆ. ನಾವು ಅದನ್ನು ಡಿಸೈಡ್ ಮಾಡೋಕ್ಕಾಗಲ್ಲ, ಜಡ್ಜ್ ಮಾಡೋಕ್ಕಾಗಲ್ಲ ಹೇಳ್ಬೇಕಂದ್ರೆ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಅವ್ರು ಮೆಂಟಲಿ ಸ್ಟ್ರಾಂಗ್ ಇದ್ದಾರೆ, ಯಾವ ಥರ ಸಿಚುವೇಶನ್ನ ಹ್ಯಾಂಡಲ್ ಮಾಡ್ತಾರೆ ಅದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಪ್ರೋಮೋ ನೋಡಿದರೆ ತುಂಬ ವಿಷಯ ಮಾತಾಡೋದಿದೆ, ಬನ್ನಿ ಪ್ರೋಮೋ ನೋಡ್ತಾ ಡೀಟೇಲ್ ಆಗಿ ಪ್ರೋಮೋ ಬಗ್ಗೆ ಮಾತಾಡೋಣ. ಕೆಟ್ಟ ಬುದ್ಧಿ, ಇಲ್ಲಿ ಕಾವ್ಯವರು ಕೆಟ್ಟ ಬುದ್ಧಿ ಅಂತ ಹೇಳ್ತಿದ್ದಾರೆ. ಯಾವ ಥರ ಕೆಟ್ಟ ಬುದ್ಧಿ ಅನ್ನೋದನ್ನ ನೋಡೋಣ ಬನ್ನಿ. ಸೊ ಸೈರನ್ ಆಗುತ್ತೆ, ಸೈರನ್ ಆದ ತಕ್ಷಣ ಸೌಂಡ್ ಆದ ತಕ್ಷಣ ಅಲ್ಲಿ ಬಿಡಬೇಕು, ಓಕೆನಾ. ಇಲ್ಲಿ ಪ್ರೋಮೋದಲ್ಲಿ ಕೂಡ ಅದನ್ನು ಹೈಲೈಟ್ ಮಾಡಿದ್ದಾರೆ. ಆಮೇಲೆ ಆ ಸೌಂಡ್ ಆಗಿರೋದು ತೋರಿಸಿದ್ದಾರೆ, ಅಲ್ಲಿ ಅಶ್ವಿನಿ ಗೌಡ ಅವ್ರ ಮೇಲೆ ಬಿದ್ಕೊಂಡಿರೋದು ಕೂಡ ತೋರಿಸಿದ್ದಾರೆ. ಸೊ ಇದನ್ನ ನೋಡಿದಾಗ ಏನು ಅನ್ಸುತ್ತೆ, ಅಶ್ವಿನಿ ಗೌಡ ಅವರು ತಪ್ಪು ಮಾಡಿದ್ದಾರೆ. ಯಾಕಂದ್ರೆ ಆ ಸೌಂಡ್ ಕೇಳಿದ ಮೇಲೆ ಅವರು ಅದನ್ನು ಬಿಟ್ಟಿಲ್ಲ ಅಂತಂದ್ರೆ ಅದು ತಪ್ಪು. ರೂಲ್ಸ್ನ ಚೆನ್ನಾಗಿ ಅರ್ಥ ಮಾಡ್ಕೊಂತಾರೆ ಅಂತ ಹೇಳ್ತಾರೆ. ಬಟ್ ಈಗ ರಘುನ ಎಂಟ್ರಿ ಕೊಟ್ಟಾಗ ನೀವು ನೋಡ್ಬೋದು ರೂಲ್ಸ್ ಬಗ್ಗೆ ಎಷ್ಟು ಕ್ಲಿಯರ್ ಆಗಿ ಹೇಳಿದ್ರು ಅವಾಗ, ಓಕೆನಾ. ಅಷ್ಟು ಕ್ಲಿಯರ್ ಆಗಿ ಹೇಳೋರು ಅವ್ರಿಗೆ ಅರ್ಥ ಆಗಲ್ವಾ? ಯಾಕಂದ್ರೆ ಸೌಂಡ್ ಕೇಳಿದೆ, ಕೇಳಿದ ಮೇಲೆ ಬಿಟ್ಟಿಲ್ಲ ಅಂತಂದ್ರೆ ಸೊ ನನ್ನ ಪ್ರಕಾರ ಇವ್ರಿಗೆ ರೂಲ್ಸ್ ಅರ್ಥ ಆಗುತ್ತೆ. ಇಲ್ಲ ಅರ್ಥ ಆಗಲ್ಲ ಅಂದ್ರೆ ಚೈತ್ರ ಅವ್ರು ಏನು ಹೇಳ್ತಾರಲ್ಲ, ಇವ್ರಿಗೆ ರೂಲ್ಸೇ ಅರ್ಥ ಆಗಲ್ಲ ಅಂತ ನನ್ನ ಪ್ರಕಾರ ಹಂಗೆ ಅನ್ಸುತ್ತೆ. ಸೊ ಆಮೇಲೆ ಇಲ್ಲಿ ಸೈರನ್ ಆಗಿರೋದನ್ನ ನೋಡಿದ್ದಾರೆ, ಕೇಳಿದ್ದಾರೆ, ಆದರೂ ಅವ್ರು ಬಿಟ್ಟಿಲ್ಲ, ಓಕೆನಾ. ಸೊ ಇಲ್ಲಿ ನ್ಯಾಯವಾಗಿ ಆಡೋದಿಲ್ಲ ಯಮ್ಮ ಅಂತ ಹೇಳಿದ್ದಾರೆ ಕಾವ್ಯ ಅವರು ಹೇಳಿದ್ದಾರೆ. ನ್ಯಾಯವಾಗಿ ಆಡೋದಿಲ್ಲ ಯಮ್ಮ ಅಂತ ಕಾವ್ಯ ಅವರು ಹೇಳಿದ್ದಾರೆ. ಅದನ್ನ ಕಾವ್ಯ ಅವರು ಯೂಸ್ ಮಾಡಿದಾರಾ? ಅದು ಯಮ್ಮ ಅಂದರೆ ನಮ್ಮ ಪ್ರಕಾರ ಏನು ಬ್ಯಾಡ್ ವರ್ಡ್ ಅಲ್ಲ ಹೇಳ್ಬೇಕಂತಂದ್ರೆ. ಬಟ್ ಅದನ್ನು ಅನಿಸ್ಕೊಳ್ಳೋರಿಗಿದೆಯಲ್ಲ ಅದು ನಿಜವಾಗ್ಲೂ ತಪ್ಪಾಗಿ ಕಾಣಿಸುತ್ತೆ ಹೇಳ್ಬೇಕಂದ್ರೆ. ಈಗ ಎಕ್ಸಾಂಪಲ್ ಯಾರಾದರೂ ಅಯ್ಯೋ ನೋಡಿ ಯಮ್ಮ, ಆ ಯಮ್ಮ ಹೆಂಗೆ ಮಾಡ್ತಿದ್ದಾರೆ ನೋಡು ಅಂತ ಅನಿಸುತ್ತೆ. ನಾವೇನಂತೆ ಓ ಏನು ಮಾಡ ಏನೋ ಸಮಥಿಂಗ್ ಅವ್ರು ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಸೊ ಈಗ ಅವ್ರು ಬಿಟ್ಟಿಲ್ಲ ಅಂದದಕ್ಕೆ ಆ ಥರ ನಾವು ಅನ್ನೋದು ತಪ್ಪಾಗುತ್ತೆ. ಆಮೇಲೆ ಇಲ್ಲಿ ಅಶ್ವಿನಿ ಗೌಡ ಅವ್ರು ಹೇಳ್ತಾರೆ, ನೀನು ಯೂಸ್ ಮಾಡೋ ವರ್ಡ್ಗಳನ್ನ ನೋಡು ಅಂತ, ಆಮೇಲೆ ಸರಿಯಾಗಿ ಯೂಸ್ ಮಾಡು ಅಂತ ಹೇಳ್ಬಿಟ್ಟು ಹೋಗ್ತಿದ್ದಾರೆ ಅವರು. ಆಮೇಲೆ ನೀನು ನಾನು ಹೊರ ಹೋಗಬಾರು ಅಂತಂದ್ರೆ ಅದೇನು ಕೆಟ್ಟದಾಗಿ ವರ್ಡಲ್ಲ, ಆಲ್ಮೋಸ್ಟ್ ಕಾಮನ್ ಆಗಿ ಯೂಸ್ ಮಾಡ್ತೀವಿ. ಕಂಫರ್ಟ್ ಝೋನ್ ಇದ್ದಾಗ ಅದನ್ನ ಯೂಸ್ ಮಾಡಿದ್ರೆ ಏನು ಅನ್ಸಲ್ಲ, ಅನ್ಕಂಫರ್ಟ್ ಝೋನ್ ಇದ್ದಾಗ ಅದನ್ನ ಯೂಸ್ ಮಾಡಿದ್ರೆ ಪಕ್ಕಾ ಹೊಡೆತ ಬೀಳುತ್ತೆ.
ಇವಾಗ ಅದನ್ನ ಹೇಳಿ ಅಶ್ವಿನಿ ಗೌಡ ಅವರು ಹೋಗ್ತಿದ್ದಾರೆ. ಪ್ರೋಮೋ ನೋಡಿದ ತಕ್ಷಣ ಜಡ್ಜ್ ಮಾಡೋಕ್ಕಲ್ಲ ಆಗಲ್ಲ, ಯಾಕಂದ್ರೆ ಎಪಿಸೋಡ್ ಪೂರ್ತಿ ನೋಡಬೇಕಾಗುತ್ತೆ. ಆಮೇಲೆ ಇವ್ರೊಂದು ಮಾತಾಡಿ ಅಶ್ವಿನಿ ಗೌಡ ಅವರೊಂದು ಮಾತಾಡಿ ಏನೇನಾಗಿದೆ ಅಂತ ನೋಡಿ. ಸೊ ಇದ್ರ ಪ್ರಕಾರ ಅಶ್ವಿನಿ ಗೌಡ ಅವ್ರು ಹೇಳೋಗಿದ್ದು ಕರೆಕ್ಟಾಗೇ ಇದೆ. ಹೋಗಮ್ಮ ಸುಮ್ಮನೆ ಅಂತ ಕಾವ್ಯ ಅವರು ಹೇಳ್ತಿದ್ದಾರೆ. ಸೊ ಅವರು ಈಗ ಆಲ್ರೆಡಿ ಅಶ್ವಿನಿ ಗೌಡ ಅವ್ರನ್ನ ಯಮ್ಮ ಅಂತ ಯೂಸ್ ಮಾಡಬೇಡ ಅಂತ ಹೇಳಿ ಹೋಗಿದ್ದಾರೆ. ಮತ್ತೆ ಅದನ್ನ ಯೂಸ್ ಮಾಡ್ತಿದ್ದಾರೆ ಅಂದ್ರೆ ಅವ್ರೇನು ಬ್ಯಾಡಾಗಿ ಹೇಳಿದಾರಾ, ನೋಡಪ್ಪ ನೀವು ಯೂಸ್ ಮಾಡ್ತಿರೋ ವರ್ಡು ಕರೆಕ್ಟಾಗಿ ಯೂಸ್ ಮಾಡು ಅಂತಾನೆ ಹೇಳಿದ್ದಾರೆ. ಸೊ ಅದು ಇದು ಅದನ್ನ ತಿಳ್ಕೊಂಡು ಕಾವ್ಯ ಅವರು ಮತ್ತೆ ರಿಪೀಟ್ ಮಾಡಬಾರ್ದಾಗಿತ್ತು ಅಂತ ನನಗನ್ಸುತ್ತೆ. ಸೊ ಇಲ್ಲಿ ಅವರನ್ನ ಮಾತು ತಪ್ಪಲ್ಲ, ಇವರನ್ನ ಮಾತು ತಪ್ಪಲ್ಲ, ಆ ಮಾತುಗಳು ಏನಿರುತ್ತಲ್ಲ ಮಾತು ಮಾತಾಗಿದ್ರೇ ಚೆನ್ನಾಗಿರುತ್ತೆ. ಸೊ ಈಗ ಅವರು ವಾಪಸ್ ಅಂದ್ರು ಅಂತ ಅಶ್ವಿನಿ ಗೌಡ ಅವರು ಟ್ರಿಗರ್ ಆಗೋದು ಸಹಜ. ಮತ್ತು ಅಲ್ಲಿ ಇನ್ನೇನು ಏನೇನು ಮಾತುಗಳು ನಡೆದಿದೋ ಅಂತ ನನಗೆ ಗೊತ್ತಿಲ್ಲ. ಅವ್ರು ಟ್ರಿಗರ್ ಆಗಿ ನಿಮ್ಮ ಅಮ್ಮಂಗೂ ಹೋಗಿ ಹೇಳು ಅಂತ ಹೇಳ್ತಾರೆ. ಇವೇನು ಬ್ಯಾಡ್ ವರ್ಡ್ ಅಲ್ಲ ನಿಜ ಹೇಳ್ಬೇಕಂದ್ರೆ, ಬಟ್ ಅನ್ಸ್ಕೊಳ್ಳೋರಿಗೆ ಅದು ಹೇಗೆ ಬರುತ್ತೆ ಅದು ಗೊತ್ತಾಗುತ್ತೆ. ಯಾಕಂದರೆ ಅಶ್ವಿನಿ ಗೌಡ ಅವರು ಸಾಕಷ್ಟು ಸಲ ಹೇಳಿದ್ದಾರೆ ನನಗೆ ಈ ಕ್ವಶನ್ ಯೂಸ್ ಮಾಡಿದ್ರೆ ಅವ್ರು ಯೂಸ್ ಮಾಡ್ತಾರೆ ಸೆಕೆಂಡ್, ನಾವು ಯೂಸ್ ಮಾಡದೇ ಇದ್ರೆ ಚೆನ್ನಾಗಿರುತ್ತೆ. ಸೊ ಇದಾದಮೇಲೆ ಕಾವ್ಯ ಅವರು ನಾಯಿ ಬಾಲ ಡೊಂಕಿ ಅಂತ ಹೇಳ್ತಿದ್ದಾರೆ ಅಶ್ವಿನಿ ಗೌಡ ಅವರಿಗೆ. ಸಿ ಅವರು ಫೇಕಾ ರಿಯಲ್ ಅದು ಸೆಕೆಂಡ್ ಓಕೆನಾ. ಎರಡು ವಾರದಿಂದ ನಾವು ನೋಡ್ಕೊಂತ ಬಂದಿರೋ ಪ್ರಕಾರ ಅವ್ರ ಆಟನೇ ಚೇಂಜ್ ಆಗಿದೆ, ತುಂಬ ಒಳ್ಳೆ ರೀತಿಯಲ್ಲಿ ಆಡ್ತಿದ್ದಾರೆ. ಅದನ್ನು ಮನೆಯವರು ಅರ್ಥ ಮಾಡ್ಕೋಬೇಕಾಗುತ್ತೆ. ತಮ್ಮನ್ನು ತಾವು ಪ್ರೂವ್ ಮಾಡ್ಕೋಬೇಕು, ಇಲ್ಲಿ ಚೆನ್ನಾಗಿ ಆಡಬೇಕು ಅಂತಲೇ ಆಡ್ತಿದ್ದಾರೆ ಅವರು. ಸೊ ಒಬ್ಬ ವ್ಯಕ್ತಿ ಚೇಂಜ್ ಆಗಬೇಕು ಅಂತ ಡಿಸೈಡ್ ಮಾಡಿದಾಗ ನಾವು ಅದಕ್ಕೆ ಸಾಥ್ ಕೊಡಬೇಕು, ಎಲ್ಲರ ಜೊತೆ ಬೆರಿಬೇಕು, ಅದೆಲ್ಲ ಮಾಡ್ತಿದ್ದಾರೆ ಅಂದರೆ ಹ್ಞೂ ಅಂತ ಒಪ್ಕೋಬೇಕು ಅಲ್ವಾ. ಇದನ್ನು ಕಾವ್ಯ ಅವರು ತಿಳ್ಕೊಂಡ್ರೆ ಚೆನ್ನಾಗುತ್ತೆ. ಮತ್ತು ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಒಂದು ಮಾತಂತಾರೆ ಕಾವ್ಯ ಅವರು, ಮೋಸ ಮಾಡಿದ್ದಾರೆ ಅಂತ. ಅದಕ್ಕೆ ಅವರು ರಿವರ್ಸ್ ಬ್ಯಾಕ್ ಅಂತಾರೆ, ನಾನು ಯಾರಿಗೆ ಮೋಸ ಮಾಡಿದ್ದೀನಿ ಅಂತ. ಗೈಸ್ ನಿಮಗೇನು ಅನ್ಸುತ್ತೆ, ಅಶ್ವಿನಿ ಗೌಡ ಅವರು ಮೋಸ ಮಾಡಿದಾರಾ? ನನಗೆ ಅವು ಹೊಳ್ತಾ ಇಲ್ಲ. ನಿಮಗೆ ಅನ್ಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ. ಸೊ ಮೋಸ ಅಂತ ಬಂದಾಗ ಎಲ್ಲರಿಗೂ ವಾಪಸ್ ರಿಯಾಕ್ಷನ್ ಬಂದೇ ಬರುತ್ತೆ. ಅದಕ್ಕೆ ನೀ ಏನು ಸಾಚ ಅಂತ ವಾಪಸ್ ರಿಯಾಕ್ಷನ್ ಕೊಟ್ಟಿದ್ದಾರೆ ಅಶ್ವಿನಿ ಗೌಡ ಅವರು. ಸೊ ಇಲ್ಲಿ ಇಬ್ಬರ ಕಡೆಯಿಂದ ಮಿಸ್ಟೇಕ್ ಆಗಿದೆ, ಯಾರು ಸಾಚ, ಯಾರು ಕರೆಕ್ಟಾಗಿ ಆಡ್ತಿದ್ದಾರೆ, ಎಲ್ಲಿ ಏನು ಮಿಸ್ಟೇಕ್ ಆಗಿದೆ ಅಂತ ಪೂರ್ತಿ ಎಪಿಸೋಡ್ ನೋಡಿದ ಮೇಲೆ ಗೊತ್ತಾಗೋದು. ಓಕೆ ಗೈಸ್, ಸಿಗೋಣ ಮತ್ತೊಂದು ವಿಡಿಯೋನಲ್ಲಿ.